ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ ನೋಡಿ ಫ್ರೆಂಡ್ಸ್. ನೀವು ನೋಡಾತಿರಿ Sanvi fashion tech. ಏನಿದು ಎಲ್ಲ ಮಷಿನ್ಗಳನ್ನ ತೋರ್ಸಾತಾರ Sanvi fashion tech ಒಳಗೆ ಅಂತ ಅನ್ಕೊಳತ್ತೀರೇನ್ರಿ? ಏನಿಲ್ಲ ರೀ, ನನ್ನ ಹತ್ರ ಇರುವಂಥ ಮಷಿನ್ನ ನಾನು ಕ್ಲೀನ್ ಮಾಡ್ಲಿಕ್ಕತ್ತೇನೆ ನೋಡ್ರಿ. ನನ್ನ ಹತ್ರ ಇರೋದು ಇದು ಒಂದು ರ್ಯಾಲ್ಸನ್ ಮಷೀನು. ಇದು ಮಷಿನ್ ವರ್ಕ್ ಮಾಡುವಂಥ ಮಷಿನ್ ನೋಡ್ರಿ. ಮಷಿನ್ ವರ್ಕ್ ಮಾಡುವಂಥದ್ದು ಏನಾದರೂ ಬಂದರೆ ಇದ ಒಂದು ರ್ಯಾಲ್ಸನ್ ಮಷಿನ್ ಒಳಗೆ ಮಾಡ್ತೇವೆ. ಇದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ನನ್ನ ಚಾನಲ್ದಾಗ ಕೊಟ್ಟೇನಿ, ಯಾರ್ಯಾರೆಲ್ಲ ನೋಡಿಲ್ಲ ನೋಡ್ರಿ. ಹಾಂ, ಹಂಗೆ ರ್ಯಾಲ್ಸನ್ ಮಷಿನ್ ಒಳಗೆ ಹೆಂಗೆ ವರ್ಕ್ ಮಾಡೋದು ಎಲ್ಲ ಕ್ಲಾಸಸ್ಗಳನ್ನು ಹಾಕೇನಿ. ಆ ಕ್ಲಾಸಸ್ಗಳನ್ನ ತಪ್ಪದ ನೋಡ್ರಿ. ಈ ಒಂದು ಮಷಿನ್ ನನ್ನ ಹತ್ರ ಇರೋವಂಥದ್ದು ಸ್ಟಿಚಿಂಗ್ ಮಾಡೋ ಮಷಿನ್ ಐತೆ ನೋಡ್ರಿ. ಇದು ರೂಬಿ ಮಷಿನ್ ತೊಗೊಂಡು ಭಾಳ ದಿನ ಆಯ್ತು ರೀ, 10 ವರ್ಷ ಆಯ್ತು ನೋಡ್ರಿ ರೂಬಿ ಮಷಿನ್ ತೊಗೊಂಡ್ರಿ. ಇದನ್ನು ಸ್ಟಿಚ್ ಮಾಡೋಕೆ ಯೂಸ್ ಮಾಡ್ತೇನೆ ನೋಡ್ರಿ. ಈ ಮಷಿನ್ಗಳನ್ನ ನೀಟಾಗಿ ಒರೆಸ್ಕೊಂಡ್ಬಿಟ್ಟು ನಾನು ಆಯಿಲಿಂಗ್ ಮಾಡ್ಕೊಳಕತ್ತೇನೆ ನೋಡ್ರಿ. ಯಾಕಂದ್ರೆ ನಮ್ಗೆ ಮಷಿನ್ಗಳು ಹೊಲೆ ಮುಂದೆ ಭಾಳ ಕೆಲವೊಮ್ಮೆ ತೊಂದ್ರೆ ಕೊಡ್ತಿರ್ತಾವೆ. ಚಟಪಟ ಚಟಪಟ ಅಂತ ದಾರ ಹರಿತಿರ್ತೈತಿ ಅಥವಾ ಸೂಜಿ ಕಟ್ಟಾಗ್ತಿರ್ತೈತಿ, ಏನೋ ಒಂದು ಪ್ರಾಬ್ಲಮ್. ಕೆಲವೊಮ್ಮೆ ಕೆಲವೊಬ್ಬರು ಹೊಲ್ಯಾಕ ಕುಂದಿರ್ತಿರಂಗಿಲ್ಲ, ಅಂಥವ್ರು ಯಾವಾಗಾದ್ರೂ ಒಮ್ಮೆ ಹೊಲ್ಯಾಕ ಕುಂತ್ಬಿಟ್ರೆ ಅಂದ್ರೆ ಇದ್ದ ಪ್ರಾಬ್ಲಮ್ ಆಗ್ತೈತಿ ಮತ್ತು ಹೊಲಿಯೋದಾಗಂಗಿಲ್ಲ. ಯಾಕೆ ಹಿಂಗೆ ಆಗ್ತೈತಿ ಅಂದ್ರೆ ಒಂದು ಹೊಲೆಯೋ ಮಷಿನ್ಗಳಿಗೆ ಅಥವಾ ನಾವು ಹೊಲಿತಿರ್ತೀವಿ ಜಾಸ್ತಿ ಅಂದಾಗ ನಮ್ಗೆ ಕಣ್ಣು ದೃಷ್ಟಿ ಆಗಿರ್ತೈತಿ. ಇನ್ನೊಂದು ಏನಂದ್ರೆ ಮಷಿನ್ಗಳಿಗೆ ನಾವು ಕೇರ್ ಮಾಡಲಿಲ್ಲ ಅಂದ್ರೆ, ಅದನ್ನು ಟೇಕ್ ಕೇರ್ ಮಾಡಲಿಲ್ಲ, ಆಯಿಲಿಂಗ್ ಮಾಡಲಿಲ್ಲ, ಸ್ವಚ್ಛಗೆ ಇಟ್ಕೊಳ್ಳಿಲ್ಲ, ನೀಟ್ ಇಟ್ಕೊಳ್ಳಿಲ್ಲ ಅಂದ್ರೆ ಮಷಿನ್ ನಮ್ಗೆ ಕೈ ಕೊಡ್ತಾವೆ ನೋಡ್ರಿ. ಅದಕ್ಕೆ ನಾವೇನು ಮಾಡಬೇಕು, ಯಾವಾಗಾದರೂ ಒಮ್ಮೆ ಮಾಡೋಕ್ಕಿಂತನೂ ನಾವು ಒಂದು ಟೈಮ್ ಟೇಬಲ್ ಮಾಡ್ಕೋಬೇಕು ನೋಡ್ರಿ. ಅದ್ರೊಳಗೂ ಇವತ್ತು ಅಮಾವಾಸ್ಯೆ ಐತ್ರಿ. ಅಮಾವಾಸ್ಯೆ ದಿನ ನೀಟಾಗಿ ಕ್ಲೀನಾಗಿ ನಾವು ಮಷಿನ್ನ ಒರೆಸ್ಕೊಂಡ್ಬಿಟ್ಟು ಆಯಿಲಿಂಗ್ ಮಾಡಿಕೊಂಡು ಡೀಪಾಗಿ ಕ್ಲೀನ್ ಮಾಡಿಕೊಂಡು ಒಳಗೆಲ್ಲನೂ ನಾವು ಕ್ಲೀನ್ ಮಾಡಿಕೊಂಡು ನಾವು ಮಷಿನ್ನ ಚಂದಗೆ ಇಟ್ಕೊಂಡ್ವಿ ಅಂದ್ರೆ ನಾವು ಮುಂದೆ ಕೆಲಸ ಮಾಡೋ ಮುಂದೆ ಏನಾಗ್ತೈತ್ರಿ, ನಮ್ಗೆ ಚಂದಗೆ ಮಷಿನ್ನು ವರ್ಕ್ ಕೊಡ್ತೈತಿ ನೋಡ್ರಿ. ಮಷಿನ್ಗಳನ್ನ ಕ್ಲೀನಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ ಇರ್ತೈತಲ್ರಿ. ನಾವು ಟೇಲರ್ಸ್ ಆದವರು ಅದ್ರಿಂತ್ರನ ದುಡಿತಿರ್ತೇವನಲ್ರಿ. ಬರೀ ಅಮಾವಾಸ್ಯೆ ದಿನ ಅಷ್ಟ ಅಂತ ಅಲ್ಲ, ವಾರಕ್ಕೊಮ್ಮೆ ಈ ಥರ ಒಳಗೆಲ್ಲ ಆಯಿಲಿಂಗ್ ಬಿಟ್ಟು ಕ್ಲೀನ್ ಮಾಡಬೇಕು. ಡೈಲಿ ನಾವು ಮಷಿನ್ನ ಒರೆಸ್ಬಿಟ್ಟು ನಾವು ಹೊಲ್ಯಾಕ ಕುಂದಿರ್ಬೇಕು. ಈ ಥರ ಎಲ್ಲ ಕ್ಲೀನಿಂಗ್ಗಳನ್ನ ನಾವು ಡೈಲಿ ಮಾಡ್ಕೊತಿರ್ಬೇಕು. ಅಮಾವಾಸ್ಯೆ ದಿನ ನಮ್ಮ ಭಕ್ತಿ ಇದ್ದಷ್ಟು ನಾವು ಮನೆಯೊಳಗೆ ಏನು ನಾವು ಪೂಜೆ ಮಾಡ್ತಿರ್ತೇವಲ್ಲ, ಅದೇ ರೀತಿ ನಾವು ಎಲ್ಲ ಸ್ವಚ್ಛ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ತಿರ್ತೇವಲ್ಲ, ಹಂಗೆ ನಾವು ಮಷಿನ್ನು ಕ್ಲೀನ್ ಮಾಡ್ಕೊಂಬಿಟ್ಟು ಚಂದಗೆ ಈ ಥರ ನಮ್ಮ ಕೈಲಾದಷ್ಟು ಪೂಜೆ ಮಾಡಿ ಅದಕ್ಕೆ ಸೇವೆ ಸಲ್ಲಿಸಿದ್ರಂದ್ರೆ ನಮ್ಗೆ ಮುಂದೆ ಮಷಿನಿಂತ್ರನ ನಾವು ಹೊಲಿತಿರ್ತೇವಲ್ರಿ, ದುಡ್ಡು ಸಂಪಾದನೆ ಮಾಡ್ತಿರ್ತೇವೆ, ನಮಗೂ ಒಂದು ಪಾಸಿಟಿವ್ ಎನರ್ಜಿ ಬರ್ತೈತಿ. ಮನೆ ಒಳಗೆ ನೆಗೆಟಿವ್ ಎನರ್ಜಿ ಅನ್ನೋದು ಹೋಗ್ಬಿಡ್ತೈತಿ, ನಮ್ಮ ಮನ್ಸಿಗೂ ಸಮಾಧಾನ ಆಗ್ತೈತಿ, ಮಷಿನ್ನು ನೀಟಾಗಿ ಕ್ಲೀನಾಗಿ ಅದಾವು ಅಂತ ನಮಗೆ ಗೊತ್ತಾಗ್ತೈತಿ. ಈ ಒಂದು ಪೂಜೆ ಮಾಡೋಕ್ಕಿಂತ ಮುಂಚೆ ನಾ ಏನು ಮಾಡಿದ್ದೆ, ಬೆಳಗ್ಗೆ ಒಂದು 3 ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ ನೋಡ್ರಿ. 3 ಬ್ಲೌಸ್ ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ಸಾಯಂಕಾಲ ನೀಟಾಗಿ ನಾನು ಮಷಿನ್ನೆಲ್ಲ ಒರೆಸ್ಕೊಂಡ್ಬಿಟ್ಟು ಕ್ಲೀನಾಗಿ ಪೂಜೆ ಮಾಡಿದೆ ನೋಡ್ರಿ. ಈ ಒಂದು ಬ್ಲೌಸ್ಗಳನ್ನ ಅರ್ಜೆಂಟ್ ಇದ್ದ ಸಲುವಾಗಿ ಮಾಡಿದ್ದೆ. ಬ್ಯಾಕ್ ಪಂಚ್ ನೆಕ್ ಐತ್ರಿ, bunch neck front round neck ಇಟ್ಕೊಂಡೆ ಇದು ಒಂದು ಬ್ಲೌಸ್ನ ಹೊಲ್ದೇನೆ. ಇದು 36 ಸೈಜಿಂದ ಬ್ಲೌಸ್ ಐತ್ರಿ. ಅದಾದಮೇಲೆ ಇದೇನೈತಲ್ಲ 26, 28, ಸಾರಿ 28 ಸೈಜಿನ ಬ್ಲೌಸು, ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿನ 27 ಸೈಜ್ ಐತೆ ನೋಡ್ರಿ. ಇದು ಬ್ಲೌಸ್ ಭಾಳ ಸಣ್ಣದಂದ್ರೆ ಭಾಳ ಸಣ್ಣ ಬ್ಲೌಸ್ ಇತ್ತು. ಫ್ರಂಟ್ ಬ್ಯಾಕು ರೌಂಡ ಇಡ್ಸ್ಯಾರ್ರಿ ಇವ್ರು. ಆಮೇಲೆ ಇದು ಸ್ಲೀವ್ಸ್ ಏನೈತಲ್ರಿ, ಇದನ್ನ ಪಫ್ ಸ್ಲೀವ್ಸ್ ಇಡ್ಸ್ಯಾರಿ. ಕೆಳಗಡೆ ಒಂದು ಸ್ವಲ್ಪ ಇದು ಬಾರ್ಡರ್ ಟೈಪ್ ಬಿಟ್ಟು ಮೇಲ್ಗಡೆ ಪಫ್ ಸ್ಲೀವ್ಸ್ ಇಡ್ಸ್ಯಾರಿ. ಇನ್ನೊಂದೊಂದು ಬ್ಲೌಸ್ ಐತ್ರಿ, ಅದರ ಮಸ್ತ್ ಫ್ಯಾನ್ಸಿ ಬ್ಲೌಸ್ ಐತಿ ನೋಡ್ರಿ. ಭಾಳ ಜನ ಹಂಗೆ ಹೊಲಿಸ್ಕೊಳತ್ತಾರ್ರಿ ಈಗ.
ಅದು ಏನಂದ್ರೆ ಬ್ಯಾಕ್ ಫ್ರಂಟ್ ರೌಂಡ್ ನೆಕ್ನ ಇಟ್ಟೇನ್ರಿ. ಫ್ರಂಟ್ ಮಾತ್ರ ಅದು ಡಿಫ್ರೆಂಟ್ ಡಿಸೈನ್ ಐತ್ರಿ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಹಂಗೆ ನನ್ನ ಚಾನಲ್ದಾಗ ಇಂಥವೆಲ್ಲ ಡಿಫ್ರೆಂಟ್ ಬ್ಲೌಸ್ಗಳ ಸ್ಟಿಚಿಂಗು ಕಟಿಂಗು ವಿಡಿಯೋಸ್ಗಳು ಬೇಕಾದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ನೋಡ್ರಿ, ಇಲ್ಲೇ ಫ್ರಂಟ್ ನಾನು ಇದನ್ನ ಹೆಂಗೆ ಮಾಡೇನಂದ್ರೆ, ಇದೇನಂದ್ರೆ ಬ್ಯಾಕ್ ಉಕ್ಸಿನ ಬ್ಲೌಸ್ ಐತ್ರಿ. ಫ್ರಂಟ್ ಪ್ರಿನ್ಸಸ್ ಕಟ್ ಮಾಡೇನ್ರಿ, ಆಮೇಲೆ ಎಲ್ಬೋ ಸ್ಲೀವ್ಸ ಇಟ್ಟೇನ್ರಿ. ಸ್ಲೀವ್ಸ್ ಒಳಗೆ ಏನು ಡಿಸೈನ್ ಮಾಡಿಲ್ಲ, ಬಟ್ ಇವ್ರು ಏನು ಮಾಡ್ಯಾರ್ರಿ, ಫ್ರಂಟ್ ಈ ಥರ ಇಲ್ಲಿ ಡಿಸೈನ್ ಮಾಡಿಬಿಟ್ಟು ನೋಡ್ರಿ, ಬ್ಯಾಕ್ ಉಕ್ಸ್ ಇಟ್ಟೇನಿ. ಫ್ರಂಟು ಈ ಥರ ಡಿಸೈನ್ ಮಾಡಿಬಿಟ್ಟು ಕಟ್ಟೋ ಅಂಥದ್ದು ಈಗ ಟ್ರೆಂಡಿಯಾಗಿ ಬ್ಲೌಸ್ಗಳು ಬಂದಾವಲ್ರಿ, ಹಂಗೆ ಇವರು ಹೊಲ್ಸ್ಯಾರ ನೋಡ್ರಿ. ಇದು ಭಾಳ ಚಂದ ಕಾಣಿಸ್ತೈತ್ರಿ ಉಟ್ಕೊಂಡಾಗ ಬ್ಲೌಸು. ಈ ಥರ 3 ಬ್ಲೌಸ್ಗಳನ್ನ ನಾನು ಹೊಲದ್ಬಿಟ್ಟು ಆಮೇಲೆ ನಾನು ಮಷಿನ್ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮನೆಯೊಳಗೆ ಪೂಜೆ ಮಾಡುವಾಗ ನಾನು ಮಷಿನನ್ನು ಪೂಜೆ ಮಾಡಿದ್ರೆ ಪಾಸಿಟಿವ್ ಎನರ್ಜಿ ಬರ್ತೈತಿ ಅಂತ ಪೂರ್ತಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಪೂಜೆ ಮಾಡಿದೆ. ನೀವು ಸಹ ಮನ್ಯಾಗ ನಿಮ್ಗೆ ತಿಳಿದಷ್ಟು ನೀವು ಮಷಿನ್ಗೆ ಕ್ಲೀನಾಗಿ ಇಟ್ಕೊಂಡು ಅಮಾವಾಸ್ಯೆ ದಿನ ಹಿಂಗಾದ್ರೂ ನೀವು ಸ್ವಲ್ಪ ಪೂಜೆನ ಮಾಡ್ಕೊಂಡ್ಬಿಟ್ಟು ಪಾಸಿಟಿವ್ ಎನರ್ಜಿ ಬರೋ ಥರ ನೋಡಿಕೊಂಡು, ಅಂದ್ರೆ ಅಮಾವಾಸ್ಯೆ ದಿನ ಆದರೂ ನೀವು ಮಷಿನ್ ಕರೆಕ್ಟ್ ಐತಿಲ್ಲೋ ಅಂತ ಹೇಳಿ ಕ್ಲೀನ್ ಮಾಡ್ಕೊಂಡು ನೋಡ್ಕೋತೀರಿ ಅಂದ್ರೆ ನಿಮ್ಗೆ ಅದರಿಂದ ತಿಂಗಳು ಪೂರ್ತಿ ನೀವು ಕೆಲಸ ಮಾಡ್ತಿರಲ್ಲ, ಹಾಗಾಗಿ ಅದು ಒಂದು ಪ್ರೊಸೆಸ್ ಅಂತ ಇರ್ತೈತಿ. ನೀವು ತಿಳಿದಷ್ಟು ಮಾಡಿರಿ. ನಾನು ಮಾಡೇನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡಿ ಫ್ರೆಂಡ್ಸ್. Bye friends.